ಕಾರ್ತೀಕ ಮಾಸದ ಧಾತ್ರಿ ಪೂಜೆಯ ಸಂದರ್ಭದಲ್ಲಿ ಒಂದು ವಿಷಯವನ್ನು ಸಮಾಜದ ಮುಂದೆ ಹಂಚಿಕೊಳ್ಬೇಕು ಅಂತ ಅನ್ನಿಸ್ತು. ನಾವು ಇವತ್ತಿನ ದಿವಸ ಧಾತ್ರಿ ಪೂಜೆಗೋಸ್ಕರ ದ್ವಾದಶಿ ದಿವಸ ಧಾತ್ರಿಯನ್ನು ಕಡಿದು ತಂದು ಮನೆಯಲ್ಲಿ ಇಟ್ಕೊಂಡು ಪೂಜೆ ಮಾಡ್ತಾ ಇದ್ದೀವಿ. ಇದು ಎಷ್ಟು ಸರಿ ಅಂತ ಅನಿಸುತ್ತೆ. ಯಾಕೆ ಅಂದರೆ ಶಾಸ್ತ್ರ ಹೇಳೋದು ಧಾತ್ರಿ ಮೂಲಕ್ಕೆ ಹೋಗಿ ಅಲ್ಲಿಯೇ ಪೂಜೆ ಮಾಡಬೇಕು ಅಂತ. ಅದನ್ನು ಬಿಟ್ಟು ನಾವು ಅದನ್ನೇ ಕಡಿದು ತರ್ತಾ ಇದ್ದೀವಿ. ಏನು ಒಂದು ಕೊಂಬೆ ಕಡಿದ್ರೆ ಏನು ದೊಡ್ಡ ಅನರ್ಥ ಏನಾಗೋಲ್ಲ ಅಂತ ಅನ್ನಿಸ್ಬಹುದು. ಆದರೆ ಎಲ್ಲರೂ ಒಂದೊಂದು ಕೊಂಬೆಯನ್ನು ಕಡಿದ್ರೆ ಪೂರ್ಣ ಮರವೇ ನಾಶ ಆಗಿರುತ್ತೆ. ಈ ಮರ ಬೆಳೆಯೋದು ಬಹಳ ನಿಧಾನ. ಅಗಸೆಯಂತಹ ಮರವನ್ನು ಹಾಕಿದರೆ ಒಬ್ಬ ಮನುಷ್ಯನ ರೆಟ್ಟೆಯಷ್ಟು ಬೆಳಿಬೇಕು ಅಂದರೆ, ತೋಳಿನಷ್ಟು ಬೆಳಿಬೇಕು ಅಂದರೆ ಕೇವಲ 2 ವರ್ಷ ಸಾಕು. ಅದೇ ಧಾತ್ರಿ ಬೆಳೀಲಿಕ್ಕೆ 7ರಿಂದ 8 ವರ್ಷ ತಗೊಳ್ಳುತ್ತೆ. ಹೀಗೆ ನಿಧಾನವಾಗಿ ಬೆಳೆಯುವಂಥ ಈ ವೃಕ್ಷವನ್ನು ಕಡಿದಷ್ಟು ಬೆಳವಣಿಗೆ ಕುಂಠಿತ ಆಗತ್ತೆ. ಮತ್ತು ಕಡಿಲಿಕ್ಕೆ ನಮಗೆ ಅವಕಾಶವೇ ಇಲ್ಲ. ಯಾಕೆಂದರೆ ವಿಷ್ಣು ಧರ್ಮೋತ್ತರ ಹೇಳುವಂಥದ್ದು ಆಶ್ವೀಜ ಪೂರ್ಣಿಮೆಯಿಂದ ಕಾರ್ತೀಕ ಪೂರ್ಣಿಮೆಯವರೆಗೂ ಪೂಜೆ ಮಾಡಬೇಕು, ಅಥವಾ ಕೊನೆಯ ದಿವಸ ತ್ರಯದಲ್ಲಾದರೂ ಪೂಜೆ ಮಾಡಬೇಕು ಅಂತ. ಎಲ್ಲಿ? ಧಾತ್ರಿ ಬುಡದಲ್ಲಿ ಹೋಗಿ ಪೂಜೆ ಮಾಡಬೇಕು ಅಂತ ಶಾಸ್ತ್ರ ಹೇಳ್ತಾ ಇದೆ. ಯಾಕೆ ಅಂದರೆ ಅಲ್ಲೊಂದು ಅರ್ಘ್ಯ ಕೊಡ್ಲಿಕ್ಕಿದೆ. ಏನು ಹೇಳಿ? ಪಿತಾ ಪಿತಾ ಮಹಶ್ಚಾನ್ಯೇ ಅಪುತ್ರ ಯೇ ಚ ಗೋತ್ರಿಣಃ ವೃಕ್ಷ ಯೋನಿಂ ಗತಾ ಯೇ ಚ ಯೇ ಚ ಕೀಟತ್ವಮಾಗತಾಃ ಇತ್ಯಾದಿಯಾಗಿ ಹೇಳಿ, ತೇ ಸರ್ವೇ ತೃಪ್ತಿಮಾಯಾಂತು ಧಾತ್ರಿ ಮೂಲೆ ನಿಷೇಚನಾತ್. ನಮ್ಮ ಹಿಂದಿನ ವಂಶದವರು ಯಾರಾದರೂ ನಿರ್ಗತಿಕರಾಗಿ ತೀರ್ಕೊಂಡಿದ್ರೆ ಅಥವಾ ವೃಕ್ಷಯೋನಿ ಕೀಟಯೋನಿಯನ್ನು ಹೊಂದಿದ್ರೆ, ನರಕಾದಿಗಳಲ್ಲಿ ಇದ್ರೆ ಅವರೆಲ್ಲರೂ ಕೂಡ ತೃಪ್ತಿಯನ್ನು ಹೊಂದಲಿ ಅಂತ ಹೇಳಿ ನಾನು ನೆಲ್ಲಿ ವೃಕ್ಷದ ಬುಡದಲ್ಲಿ ನೀರನ್ನು ಹಾಕ್ತಾ ಇದ್ದೇನೆ ಅಂತ ಹೇಳಿ ನೀರನ್ನು ಹಾಕಬೇಕು ಅಂತ ಶಾಸ್ತ್ರ ಹೇಳುತ್ತೆ. ಯಾವುದೊಂದು ಕೊಂಬೆಯನ್ನು ತಂದಿಟ್ಟರೆ ಅದು ನೀರನ್ನು ಕುಡಿಯೋಲ್ಲ, ವೃಕ್ಷಕ್ಕೆ ಹಾಕಿದರೆ ನೀರನ್ನು ಕುಡಿಯುತ್ತೆ. ಪ್ರಕೃತಿಯನ್ನು ಬೆಳೆಸಬೇಕು ಅನ್ನುವಂಥದ್ದು ಶಾಸ್ತ್ರದ ಚಿಂತನೆ. ಅದನ್ನು ಬಿಟ್ಟು ನಾವು ಕಡಿಯೋತ್ತ ಹೊರಟಿದ್ದೀವಿ ಅಂತ ಅನಿಸುತ್ತೆ. ಇದರ ಬೆಳವಣಿಗೆಯು ನಿಧಾನ. ಯಾಕೋಸ್ಕರ ಅಂದರೆ ಅದರ ಜೊತೆಗೆ ಇದರಲ್ಲಿ ಔಷಧೀಯ ಗುಣಗಳು ತುಂಬ ಇದೆ. ಒಂದು ಹೆಣ್ಣು ಬಾಣಂತನದಲ್ಲಿ ತಾನು ಕಳ್ಕೊಂಡಂಥ ಶಕ್ತಿಯನ್ನು ಈ ನೆಲ್ಲಿಯಿಂದ ಮತ್ತೆ ಪುನಃ ತುಂಬಿಸಿಕೊಳ್ಬಹುದಾಗಿದೆ.
ಸಮಾಜಕ್ಕೆ ಗೊತ್ತಿರಬೇಕು, ಜಿಂಕೆಗಳು ಈ ಸಮಯದಲ್ಲಿಯೇ ನೆಲ್ಲಿಕಾಯಿ ಬಿಡುವಂತಹ ಸಂದರ್ಭದಲ್ಲಿಯೇ ಮರಿಯನ್ನು ಹಾಕ್ತವೆ. ಯಾಕೆ ಅಂದರೆ ಮನುಷ್ಯರಂತೆ ತಿಂಗಳುಗಟ್ಟಲೆ ಬಾಣಂತನವನ್ನು ಮಾಡಿಕೊಳ್ಳಿಕ್ಕೆ ಆಗದೇ ಇರುವಂತಹ ಪ್ರಾಣಿಗಳು ತಾವು ಮಗುವನ್ನು ಹಡೆದ್ರಿಂದ, ಮರಿಯನ್ನು ಹಾಕಿದ್ರಿಂದ ಕಳ್ಕೊಂಡಂತಹ ಶಕ್ತಿಯನ್ನು ಪಡ್ಕೊಳ್ಳೋದು ಕೇವಲ ಈ ನೆಲ್ಲಿಕಾಯನ್ನು ತಿನ್ನೋದ್ರಿಂದ. ಅಷ್ಟು ಔಷಧೀಯ ಗುಣಗಳಿವೆ, ಸಾಕಷ್ಟು ರೋಗಕ್ಕೆ ಇದು ಪರಿಹಾರವಾಗಿದೆ ಅನ್ನುವಂಥದ್ದು ಪ್ರಸಿದ್ಧ. ಅಂಥ ಗಿಡವನ್ನು ಹಾಕಿ ಬೆಳೆಸಬೇಕು ಅನ್ನುವಂಥದ್ದು ಶಾಸ್ತ್ರದ ಉದ್ದೇಶ. ಅದಕ್ಕೆ ವಿರುದ್ಧವಾಗಿ ನಾವು ಇವತ್ತು ಕಡಿತಾ ಇದ್ದೇವೆ. ಎಲ್ಲೋ ಒಂದೆರಡು ಕಡೆ ಕಡಿದ್ರೂ ಚಿಗುರುತ್ತೆ ಅಂತ ಅನ್ನಿಸ್ಬಹುದು. ಆದರೆ ನಾವೀಗ ಕಡಿತಾ ಇರೋದು ಅಂದರೆ ಸಿಟಿಗಳಲ್ಲಿ ನೋಡಬಹುದು, ರಾಶಿ ರಾಶಿ ತುಂಬಿಕೊಂಡು ಬಂದು ಮಾರಾಟವನ್ನು ಮಾಡ್ತಾರೆ. ಆ ಕಡಿಯುವವನು ಜೋಪಾನವಾಗಿ ಒಂದೆರಡು ಕೊಂಬೆ ಕಡಿದು ಉಳಿದದ್ದನ್ನು ಬೆಳಿಲಿಕ್ಕೆ ಬಿಟ್ಟು ಇದ್ಯಾವುದನ್ನು ಮಾಡಿರೋಲ್ಲ, ಪೂರ್ತಿ ಮರವನ್ನು ಬೋಳಿಸಿರ್ತಾನೆ. ರಾಶಿ ರಾಶಿ ತುಂಬಿಕೊಂಡು ಬರ್ತಾರೆ, ಮಾರಾಟವಾಗಲಿಲ್ಲ ಅಂದರೆ ಅಲ್ಲೇ ಬಿಸಾಕಿ ಹೋಗ್ತಾರೆ. ನಮ್ಮ ಪರಿಸರವನ್ನು ನಾವು ಹಾಳು ಮಾಡ್ಕೊಳ್ತಾ ಇದ್ದೇವೆ, ಪ್ರಕೃತಿಗೂ ಕೂಡ ಕೇಡು ಮಾಡ್ತಾ ಇದ್ದೇವೆ. ಈ ಥರದ ಹೆಜ್ಜೆ ಸರ್ವಥಾ ಸರಿಯಲ್ಲ ಅಂತ ಅನ್ಸುತ್ತೆ. ಮತ್ತು ಅನ್ನಿಸ್ಬಹುದು ಬರೀ ಆಕ್ಷೇಪಗಳಷ್ಟೇ ಬರುತ್ತೆ, ಪರಿಹಾರ ಏನು ಅಂತ. ಹೌದು, ಮತ್ತು ಅದರ ಜೊತೆಗೆ ನಾವೊಂದು ಸಂಪ್ರದಾಯ ಮಾಡ್ಕೊಂಡು ಬಂದಿದ್ದೇವೆ, ಇವತ್ತಿನ ದಿವಸ ಆದರೂ ಧಾತ್ರಿಯನ್ನು ಪೂಜೆ ಮಾಡುವುದು ಅಂತ ಸಾಂಕೇತಿಕವಾದರೂ ಮಾಡ್ತಾ ಇದ್ದೇವೆ, ಅದು ಬಿಟ್ಟು ಹೋಗುತ್ತಲ್ಲ ಅಂತ ಅನ್ನಿಸ್ಬಹುದು. ಖಂಡಿತವಾಗಿಯೂ ನಮ್ಮ ಸಂಪ್ರದಾಯಗಳು ಬಿಟ್ಟು ಹೋಗಬಾರ್ದು. ಅದಕ್ಕೆ ಪರ್ಯಾಯ ವ್ಯವಸ್ಥೆಗಳನ್ನು ಕೂಡ ನಾವು ವಿಚಾರ ಮಾಡಬಹುದಾಗಿದೆ. ಹಾಗೊಂದು ಎರಡು ಪರ್ಯಾಯವನ್ನು ನಾನು ಅಂದುಕೊಳ್ತೇನೆ. ಎಲ್ಲಿ ಮರ ಇದೆಯೋ ಅಲ್ಲಿಗೆ ಹೋಗಿ ಪೂಜೆ ಮಾಡುವಂಥದ್ದು, ಊರಿಗೊಂದು ಮರ ಹಾಕ್ಕೊಳ್ಳೋದು, ಇದಕ್ಕೋಸ್ಕರ ಮರವನ್ನು ಬೆಳೆಸೋಣಂತೆ, ಒಂದು ಏರಿಯಾದಲ್ಲಿ ಒಂದು ಮರ, ಊರಿಗೊಂದು ಮರ, ಅಲ್ಲಿಗೆ ಹೋಗಿ ಪೂಜೆ ಮಾಡಬಹುದು. ಯಾಕೆಂದ್ರೆ ಶಾಸ್ತ್ರ ಹೇಳೋದೇ ಅದನ್ನು, ಆ ಮರ ಎಲ್ಲಿದೆಯೋ ಅಲ್ಲಿಗೆ ಹೋಗಿ ಪೂಜೆ ಮಾಡಿ ಅಂತ. ಹಾಗೆ ಇರುವಂಥ ಮರಕ್ಕೆ ಪೂಜೆ ಮಾಡೋದು, ಅದಕ್ಕೆ ನೀರನ್ನು ಹಾಕೋದು, ಅಥವಾ ಇವತ್ತಿನ ದಿವಸ ಪಾಟ್ಗಳಲ್ಲಿ ಚಿಕ್ಕ ಚಿಕ್ಕ ಪಟ್ಟಣಗಳಲ್ಲಿ ನೆಲ್ಲಿ ಗಿಡ ಸಿಕ್ಕತ್ತೆ, ಆ ಪೊಟ್ಟಣಗಳನ್ನೇ ಇಟ್ಟುಕೊಂಡು ಪೂಜೆ ಮಾಡೋದು, ಆ ನಂತರದಲ್ಲಿ ಅದನ್ನೇ ಒಂದು ಕಡೆ ಗಿಡವನ್ನು ಹಾಕೋದು ಅಥವಾ ಯಾರಿಗಾದರೂ ಹಾಕ್ಲಿಕ್ಕೆ ಕೊಡುವಂಥದ್ದು, ತನ್ಮೂಲಕವಾಗಿಯೂ ಕೂಡ ಬೆಳೆಸಿದಂಗಾಗತ್ತೆ. ಒಟ್ಟಾರೆಯಾಗಿ ವೃಕ್ಷವನ್ನು ಬೆಳೆಸುವತ್ತ ನಮ್ಮ ಗಮನ ಇರಬೇಕು, ಕಡಿಯುವಂಥದ್ದು ಆಗಬಾರ್ದು. ಯಾಕೆ ಅಂದರೆ ನಮಗದರಲ್ಲಿ ಅಧಿಕಾರವೇ ಇಲ್ಲ. ಶಾಸ್ತ್ರ ಹೇಳುತ್ತೆ, ವಿಷವೃಕ್ಷೋಪಿ ಸಂವರ್ಧ್ಯ ಸ್ವಯಂ ಛೇತ್ತು ಅಸಾಂಪ್ರತಂ. ವಿಷದ ಮರ ಇರಲಿ, ನೀನೇ ಬೆಳೆಸಿದ್ದಿರಲಿ, ಅದನ್ನು ಕಡಿಯುವ ಅಧಿಕಾರ ಮಾತ್ರ ನಿನಗಿಲ್ಲ. ಹಾಗಿದ್ದ ಮೇಲೆ ಯಾವತ್ತೂ ಒಂದು ಬೊಗಸೆ ನೀರನ್ನೂ ಹಾಕದೆ ಆ ಮರವನ್ನು ಕಡಿದು ಅದನ್ನು ತಂದು ನಾವು ಇಟ್ಟುಕೊಂಡು ಪೂಜೆ ಮಾಡಿದರೆ ಎಷ್ಟು ಸಂಗತ ಇದು ಅಂತ ಅನಿಸುತ್ತೆ. ಹಾಗಾಗಿ ನಾವೆಲ್ಲ ಸೇರಿ ಸಮಾಜವೇ ಇಂಥ ಒಂದು ಆಂದೋಲನವನ್ನು ಮಾಡಬೇಕಾಗಿದೆ. ಪ್ರಕೃತಿಯನ್ನು ಉಳಿಸುವತ್ತ ನಮ್ಮ ಹೆಜ್ಜೆ ಆಗಿರಬೇಕು. ಅದಕ್ಕೋಸ್ಕರ ಇವುಗಳನ್ನು ಹಾಕಿ ಬೆಳೆಸಿ ಪೂಜೆ ಮಾಡ್ಕೊತ ಹೋಗುವಂತಹ ಹೆಜ್ಜೆಗಳನ್ನು ನಾವು ಇಡುವಂತಾಗಲಿ ಅಂತ ಅಪೇಕ್ಷೆ ಪಡ್ತೇನೆ. ಹರಯೇ ನಮಃ. ಶ್ರೀಕೃಷ್ಣಾರ್ಪಿತಮಸ್ತು.